ನಟಿ ಸೋನಲ್ ಹಾಗೂ ನಿರ್ದೇಶಕ ತರುಣ್ ಸುಧೀರ್ ಹಿಂದೂ ಹಾಗೂ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಎರಡೆರಡು ಬಾರಿ ಮದುವೆ ಆಗಿದ್ದು, ಇದೀಗ ಮದುವೆ ಬಳಿಕ ಹನಿಮೂನ್ ಹೋಗುವ ಮುನ್ನ ಅತ್ತೆ ಮಾಡಿದ ಕೆಲಸಕ್ಕೆ ಸೋನಾಲ್ ಕಣ್ಣೀರು ಹಾಕಿದ್ದಾರೆ. ಹಾಗಾದ್ರೆ ಅತ್ತೆ ಮಾಲತಿ ಸುಧೀರ್ ಮಾಡಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ರಾಬರ್ಟ್ ಸಿನಿಮಾ ಮೂಲಕ ಪರಿಚಿತರಾದ ಸೋನಲ್ ಹಾಗೂ ತರುಣ್ ಸುಧೀರ್ ಅವರು ಪರಸ್ಪರ ಪ್ರೀತಿಸಿ ಕೊನೆಗೂ ಮದುವೆ ಆದರು. ಇವರಿಬ್ಬರು ಮದುವೆ ಆಗಲು ಪ್ರಮುಖ ಕಾರಣ ದರ್ಶನ್ ಅಂದ್ರೆ ತಪ್ಪಾಗಲಾರದು. ಆದರೆ ಜೈಲಿನಲ್ಲಿರುವ ದರ್ಶನ್ ಅವರು ಸೋನಾಲ್ ತರುಣ್ ಮದುವೆಗೆ ಬರಲು ಸಾಧ್ಯವಾಗಲಿಲ್ಲ. ಆದರೆ ಮದುವೆ ಆಗಿರುವ ಈ ಜೋಡಿ ಹನಿಮೂನ್ ಮೂಡ್ನಲ್ಲಿದ್ದಾರೆ. ಆದರೆ ಮನೆಯಲ್ಲಿ ಅತ್ತೆ ಮಾಡಿದ ಕೆಲಸಕ್ಕೆ ಸೋನಾಲ್ ಕಣ್ಣೀರು ಹಾಕಿದ್ದಾರೆ. ಹೌದು, ಸೋನಾಲ್ ಮೆಂತಾರು ಆಕಸ್ಮಿಕವಾಗಿ ಚಿತ್ರರಂಗಕ್ಕೆ ಬಂದವರಲ್ಲ. ಅವರ ಮನೆಯಲ್ಲಿರುವ ಸದಸ್ಯರಿಗೆ ಕಲೆಯ ಮೇಲೆ ಆಸಕ್ತಿ ಇತ್ತು. ತಂದೆ ಕೂಡ ಉತ್ತಮ ಗಾಯಕರಾಗಿದ್ದರು. ಆದರೆ ದುರದೃಷ್ಟವಶಾತ್ ಸೋನಾಲ್ ಮೂರನೇ ತರಗತಿ ಓದುತ್ತಿರುವಾಗಲೇ ತಂದೆ ಹೃದಯಾಘಾತದಿಂದ ನಿಧನರಾಗಿದ್ದರು. ತಂದೆಯ ಪ್ರೀತಿ ಕಳೆದುಕೊಂಡಿದ್ದ ಸೋನಾಲ್ಗೆ ತರುಣ್ ಸುಧೀರ್ ತಂದೆ ಪ್ರೀತಿ ನೀಡಿದ್ದಾರಂತೆ. ಇನ್ನು ಅಕ್ಕ ತಂಗಿ ತಾಯಿಯನ್ನು ಬಿಟ್ಟು ಬಂದಿರುವ ಸೋನಾಲ್ಗೆ ತಾಯಿ ಪ್ರೀತಿ ನೀಡಿದ್ದಾರಂತೆ. ಇಂತಹ ಗಂಡ ಹಾಗೂ ಅತ್ತೆಯನ್ನು ಪಡೆಯಲು ನಿಜಕ್ಕೂ ನಾನು ಪುಣ್ಯ ಮಾಡಿದ್ದೆ ಎನ್ನುತ್ತಾ ಕಣ್ಣೀರು ಹಾಕಿದ್ದಾರೆ ಸೋನಾಲ್. ಸೋನಾಲ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.